ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಎಷ್ಟು ಸಿಂಪಲ್ಲಾಗಿ ಅಡುಗೆನ ಮಾಡ್ಕೋಬೋದಪ್ಪ, ಕರ್ನಾಟಕದ ಟ್ರೆಡಿಷ್ನಲ್ ಫುಡ್ಡು ಉದ್ಕ ಮುದ್ದೆನ ನಾವು ಯಾವ ರೀತಿ ಮಾಡ್ಬೋದು, ಎಷ್ಟು ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ. ಇಲ್ಲಿ ನಾನು ಉದ್ಕ ಮುದ್ದೆಗೆ ತೊಗೊಂಡಿರ್ತಕ್ಕಂಥದ್ದು ಕಿರುಕ್ಸಾಲೆ ಸೊಪ್ಪು. ನೀವು ಬೇರೆ ಸೊಪ್ಪನ್ನು ತೊಗೋಬೋದು. ಇದರಲ್ಲಿ ನಾನು ಒಂದು ಕಟ್ಟೊಳಗಡೆ ಸ್ವಲ್ಪ ಅರ್ಧದಷ್ಟು ನಾನು ಕಿರುಕ್ಸಾಲೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ತೊಗೊಂಡಿರ್ತಕ್ಕಂಥದ್ದು ಅಲಸಂದೆ ಕಾಳು. ಇದನ್ನು ನಾನು ನೂರು ಗ್ರಾಮ್ ಅಷ್ಟನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಆಲ್ಟರ್ನೇಟಿವ್ ಆಗಿ ನೀವು ಬೇಕಿದ್ರೆ ಹುರುಳಿಕಾಳು ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ತೊಗೋಬೋದು, ಇಲ್ಲಾಂದರೆ ಬೇಳೆನೇ ಹಾಕ್ಬೋದು, ತೊಗರಿ ಬೇಳೆನೇ. ನೆಕ್ಸ್ಟ್ ನಾನು ತೊಗೊಂಡಿರೋದು ಮೂರು ಈರುಳ್ಳಿ, ಐದರಿಂದ ಆರು ಚಿಂಕುರುಳಿ ಮೆಣಸಿನ್ಕಾಯಿ ಮತ್ತು ಹಸಿರು ಬದನೆಕಾಯಿ ತೊಗೊಂಡಿರೋದು ನಾನು ಬಜ್ಜಿಗೋಸ್ಕರ. ಸೊ ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇರೋದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಎಸಲು ಎಳ್ಳು ಬೆಳ್ಳುಳ್ಳಿ. ಈಗ ಒಂದು ಕಾಯಿ ಒಂದು ಅರ್ಧ ಒಪ್ಪಲ್ಲಿ ನಾನು ಇದರಲ್ಲಿ ಅರ್ಧದಷ್ಟು ಮಾತ್ರ ಕಾಯಿ ತುರಿನ ತೊಗೋತಾ ಇದ್ದೀನಿ. ಈಗ ನಾನು ಸೊಪ್ಪನ್ನು ನೆನೆಯೋಕ್ಕಿಟ್ಟಿದ್ದೆ. ಸೊ ಫೈವ್ ಮಿನಿಟ್ಸ್ ನೆಂದಾದಮೇಲೆ ಅದನ್ನು ತಕ್ಕೋತಾ ಇದ್ದೀನಿ. ತುಂಬ ಮಣ್ಣು ಮಣ್ಣಿರೋದ್ರಿಂದ ಒಂದು ಎರಡು ಸರಿ ನೀವು ತೊಳ್ಕೊಂಡ್ಬಿಟ್ಟು ನಂತರ ಯೂಸ್ ಮಾಡೋದು ಒಳ್ಳೆಯದು. ನೀವು ಬೇಕಿದ್ರೆ ಸಬ್ಬಾಕ್ಷಿ ಸೊಪ್ಪು ಅಥವಾ ಮನೇಲಿರ್ತಕ್ಕಂಥ ಸೊಪ್ಪನ್ನ ಬೇಕಿದ್ರೆ ಹುಳಿ ಸೊಪ್ಪನ್ನ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಕೊಳೆ ಎಲ್ಲ ತೆಗ್ದಿದ್ದೀನಿ. ಇದನ್ನು ನಾನಿವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಳೆಯದಾಗಿದ್ದರೆ ನಾವು ಹಾಗೆ ಕೂಡ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಬಲ್ತಿರೋ ಥರ ಇತ್ತು, ಅದಕ್ಕೋಸ್ಕರ ನಾನು ಅರ್ಧ ಹಂಗೆ ಆಗೋಷ್ಟು ಕಟ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಹಾಕೋತಾ ಇದ್ದೀನಿ. ಈ ಕುಕ್ಕರ್ಗೆ ನಾನಿವಾಗ ಆ್ಯಡ್ ಮಾಡ್ತಾ ಇರೋದು ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಅಲಸಂದಿ ಕಾಳು. ಅದೇ ನೂರು ಗ್ರಾಮ್ ಅಷ್ಟು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೈ ಅಳತಲ್ಲೇ ನೀವು ಹಾಕ್ಕೋಬೋದು, ಎಷ್ಟು ಬೇಕು ಕಾಳು ಅನ್ನೋದನ್ನು ನೋಡಿ ಹಾಕೋಬೋದು. ಜಾಸ್ತಿ ಬೇಕು ಅನ್ಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಪ್ಪ ಸಾಕು ಕಡಿಮೆನೇ ಇರಲಿ ಅಂದರೆ ಹಾಕೋಬೋದು. ಸೊ ಇದಕ್ಕೆ ನಾನು ನಾಲ್ಕು ಬೆಳ್ಳುಳ್ಳಿ ಅಷ್ಟು ಆ್ಯಡ್ ಮಾಡಿ, ಇದು ಪೂರ್ತಿ ಮುಳುಗೋವಷ್ಟು, ಕಾಳು ಪೂರ್ತಿ ಮುಳುಗೋವಷ್ಟು ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ಕಟ್ಟಿಗೋಸ್ಕರ ಬೇಕು, ಇಬ್ಬರಿಗೆ ಆಗಿರೋದ್ರಿಂದ ನಮಗೆ ಮುಳುಗೋಷ್ಟಾದರೆ ಸಾಕು. ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿ ಇದಕ್ಕೆ ನೆಕ್ಸ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಯಾವ್ಯಾವುದಪ್ಪ ಇಂಗ್ರೀಡಿಯೆಂಟ್ಸ್ ಅಂದರೆ, ಇದಕ್ಕೆ ಮೂರು ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ನಂತರ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇರೋದು ಉಪ್ಪು. ಇದನ್ನು ಫಸ್ಟು ನೀವು ಅರ್ಧದಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈಗ ನಾನು ಅರಿಶಿಣವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಕಾಲು ಚಮಚದಷ್ಟು. ಸೊ ಲಾಸ್ಟಲ್ಲಿ ನಾನು ಕೊಬ್ಬರಿನ ತುರಿನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಇವಾಗ ನಾನು ಏನು ಹಸಿರು ಬದನೆಕಾಯಿ ತೊಗೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಇದಕ್ಕೆ ಆಯಿಲ್ ಅಂದರೆ ಅಡುಗೆ ಎಣ್ಣೆನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ನಾನು ಏನು ಮಾಡ್ತೀನಿ, ಡೈರೆಕ್ಟಾಗಿ ಸ್ಟವ್ ಮೇಲೆ ಬೇಯಿಸ್ಕೊತಾ ಇದ್ದೀನಿ. ಸೊ ಇದು ಬೇಯಿಸೋಕೆ ಇಟ್ಟಿದ್ದೀನಿ. ಇದು ಏನಪ್ಪ ಯಾಕೆ ಬೇಯಿಸ್ಕೊಂಡೆ ಅಂದರೆ, ಇದು ಬಜ್ಜಿಗೆ ಬೇ ಈ ಥರ ಡೈರೆಕ್ಟಾಗಿ ಸುಟ್ಟರೆ ತುಂಬ ಟೇಸ್ಟಿ ಅನಿಸೋದು. ಸೊ ಹಾಗಾಗಿ ನಾನು ಇದನ್ನು ಸುಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಮೆಣ್ಸಿನ್ಕಾಯಿ ಕೂಡ ಒಂದು ಮೂರು ಮೆಣ್ಸಿನ್ಕಾಯಿ, ಇವು ತುಂಬ ಖಾರ ಇರೋದ್ರಿಂದ ನಾನು ಎರಡು ಮೂರರಿಂದ ನಾಲ್ಕು ಮೆಣ್ಸಿನ್ಕಾಯಿ ಅಷ್ಟೇ ತೊಗೊಂಡಿರೋದು. ಮೂರು ಮೆಣ್ಸಿನ್ಕಾಯಿನ ಸುಟ್ಕೊತಾ ಇದ್ದೀನಿ. ಬೇಕಿದ್ದರೆ ಫೋರ್ಕ್ ಸಹಾಯದಿಂದನೂ ಯೂಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನೂ ಹಾಗೆ ಸುಟ್ಕೋಬೇಕು, ಒಂದು ಮೂರರಿಂದ ನಾಲ್ಕು. ಸೊ ಇದಿಷ್ಟನ್ನು ನಾವೀಗ ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ನಾನು ಈ ಮೂರು ಏನು ಸುಟ್ಟಿರೋ ಮೆಣ್ಸಿನ್ಕಾಯಿ ಜೊತೆಗೆ ಒಂದು ಮೆಣ್ಸಿನ್ಕಾಯಿನ ಹಸಿಯಾಗೆ ಹಾಕ್ತಾಯಿದ್ದೀನಿ, ಹಾಗೆ ಬೆಳ್ಳುಳ್ಳಿನೂ ಹಸಿಯಾಗಿ ಹಾಕ್ತಾಯಿದ್ದೀನಿ. ನಂತರ ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಇದರಲ್ಲಿ ಸ್ವಲ್ಪ ನೋಡಿಬಿಟ್ಟು ಹಾಕಿ ರುಚಿಗೆ ಫಸ್ಟು, ನಂತರ ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸೊ ಇಷ್ಟು ಮಿಕ್ಸಿ ಆದಾಗ ಈ ಥರ ಇರುತ್ತೆ. ಸೊ ಇದಕ್ಕೆ ನೀವು ನೆಕ್ಸ್ಟು ನೀವು ಮಾಡ್ಕೊಂಡಿರೋ ಬಜ್ಜಿ ಏನು ಬದನೆಕಾಯಿ ಸುಟ್ಟಿರ್ತೀರಲ್ಲ, ಇದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಸೊ ಸುಟ್ಟಾಗ ನಿಮಗೆ ಯಾವ ರೀತಿ ಕಾಣುತ್ತೆ ನೋಡಿ ಬದನೆಕಾಯಿ. ಇದರಲ್ಲಿ ನಾವು ಫಸ್ಟ್ ಮೇಲ್ಗಡೆ ಲೇಯರ್ ಮಾತ್ರ ತೆಗಿತೀವಿ, ಇನ್ನು ಒಳಗಡೆ ಏನೂ ಆಗಿರಲ್ಲ, ಜಸ್ಟ್ ಬೆಂದಿರುತ್ತೆ. ಇದನ್ನು ಇವಾಗ ನಾವು ಬಿಡಿಸ್ಕೊತಾ ಇದ್ದೀವಿ. ಕ್ಲೀನಾಗಿ ಬಿಡಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ನೋಡಿ, ಕೆಳ ಒಳಗಡೆ ಕೆಲವೊಂದು ಸರಿ ನಮಗೆ ಗೊತ್ತಾಗಿರಲ್ಲ. ಸೊ ಹಾಗಾಗಿ ಇದನ್ನು ಈ ರೀತಿ ಬಿಡಿ ಬಿಡಿ ಮಾಡಿ ಹಾಕಬೇಕು. ಕೆಲವೊಂದು ಸರಿ ಹೇಳೋಕ್ಕಾಗಲ್ಲ ಹೇಗೆ ಹುಳಗಳು ಹುಳ ಬಂದಿರುತ್ತೆ ಅಂತ. ಸೊ ಹುಷಾರಾಗಿ ನೀವು ಅದಕ್ಕೋಸ್ಕರ ಈ ರೀತಿ ನಿಧಾನಕ್ಕೆ ಕಟ್ ಮಾಡಿಕೊಂಡು ಅದು ಬೆಂದಿದೆನೋ ಇಲ್ವೋ, ಅಥವಾ ಹಣ್ಣಾಗಿದ್ದರೆ ಅದನ್ನು ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ತೆಗ್ದಾಕ್ಬಿಡಿ. ಕೆಲವೊಂದು ಸರಿ ಇಷ್ಟ ಆಗಿರಲ್ಲ. ಸೊ ಅದನ್ನು ಈ ರೀತಿ ರುಬ್ಕೊಂಬಂದಾಗ ನಮಗೆ ಪೇಸ್ಟ್ ಈ ಥರ ಸಿಗುತ್ತೆ. ನಮಗಿಲ್ಲಪ್ಪ ಸ್ವಲ್ಪ ತರಿ ತರಿಯಾಗೇ ಬೇಕು ಅಂದರೆ ನೀವು ತರಿ ತರಿಯಾಗೆ ರುಬ್ಕೋಬೋದು. ಅಷ್ಟರೊಳಗಡೆ ನಾವು ಕುಕ್ಕರಲ್ಲಿ ಏನು ಬೇಯೋಕೆ ಇಟ್ಟಿರ್ತೀವಲ್ಲ ಅದನ್ನು ನಾವು ಇವಾಗ ಜರಡಿಯಲ್ಲಿ ಸೋಸ್ಕೋಬೇಕು. ಇನ್ನೊಂದು ಪಾತ್ರೆಯಲ್ಲಿ ಕಟ್ಟು ಸಿಗುತ್ತೆ ನಮಗೆ. ಇವಾಗ ಜರಡಿ ಒಳಗಡೆ ಸೋಸ್ಕೊಂಡಿರೋದ್ರಿಂದ ನಮಗೆ ಪಾತ್ರೆ ಒಳಗಡೆ ಏನಾಗ್ತಿದೆ ನೋಡಿ, ಈ ರೀತಿ ಕಟ್ಟು ಸಪ್ರೇಟ್ ಆಯಿತು ಮತ್ತು ಉದ್ಕಕ್ಕೆ ಸಪ್ರೇಟ್ ಆಯಿತು. ಇವಾಗ ನಾನು ಉದ್ಕಕ್ಕೆ ಏನು ಬೇಕು ಸಪ್ರೇಟ್ ಮಾಡಿಕೊಂಡೆ. ಇವಾಗ ಕಾಳು ಹಾಕೋಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಮೂರು ಟೇಬಲ್ ಸ್ಪೂನು ಬಾಣಲಿ ಒಳಗಡೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ಕಾದ್ಮೇಲೆ ಜೀರಿಗೆ ಹಾಕೋಣ. ಸ್ವಲ್ಪ ಸಿಡಿತಾ ಇದೆ ಅಂದರೆ ಒಂದು ಸ್ವಲ್ಪ ಬೆಚ್ಚಗಾಗಿದೆ, ಕಾಯ್ತಾ ಇದೆ ಅನ್ನೋ ಟೈಮಲ್ಲಿ ನಾನು
ಇವಾಗ ಸಾಸಿವೆನ ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿತಾ ಇರ್ಬೇಕಾದ್ರೆ ಕರಿಬೇವು, ಅದ್ರ ಜೊತೆಗೆ ನಾನು ಮೆಣ್ಸಿನ್ಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ಸೊ ಮೆಣ್ಸಿನ್ಕಾಯಿ ಹಾಕಿದಾದಮೇಲೆ ಒಂದೆರಡು ನಿಮಿಷ ಕೈಯಾಡಿ, ಒಂದು ಒಂದು ತರ್ಟಿ ಸೆಕೆಂಡ್ಸಷ್ಟು ಕೈಯಾಡಿ. ಅದಾದಮೇಲೆ ನಾನು ಜಜ್ಜಿದ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದು ದೊಡ್ಡದಾಗಿರೋದ್ರಿಂದ ನಾನು ಒಂದು ಹಾಕೋತಾ ಇದ್ದೀನಿ ಅರೋಮಾಗೋಸ್ಕರ. ಇವಾಗ ನಾನು ಏನು ಎರಡು ಕಟ್ ಮಾ ಮೂರು ಈರುಳ್ಳಿ ಒಳಗಡೆ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಇದರಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ನಾನು ಒಗ್ಗರಣೆಗೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಇದು ಹಾಕಿದಾದಮೇಲೆ ಒಂದು ಎರಡು ನಿಮಿಷ ಈರುಳ್ಳಿ ಬ್ರೌನ್ ಕಲರ್ ಬರೋ ಥರ ಹುರಿದಾದ್ಮೇಲೆ ಅದಕ್ಕೆ ನಾನು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡ್ಬಿಟ್ಟು ಹಾಕ್ಕೊಳ್ಳಿ, ಆಲ್ರೆಡಿ ನಾವು ಅಲ್ಲಿ ಕುಕ್ಕರ್ ಒಳಗಡೆ ಹಾಕಿರ್ತೀವಿ. ಸೊ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀವಿ. ಸೊ ಇದನ್ನು ನೀವು ಎಷ್ಟು ಚೆನ್ನಾಗಿ ಕೈ ಆಡ್ತೀರ ಈರುಳ್ಳಿನ ಅಷ್ಟು ನಿಮಗೆ ರುಚಿಯಾಗಿ ಸಿಗುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಬೆಲ್ಲನೂ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಬೇಡಪ್ಪ ಬೆಲ್ಲ ನಮಗೆ ಇಷ್ಟ ಇಲ್ಲ ಅನ್ನೋರು ಆ್ಯಡ್ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ. ನನಗೆ ಬ ಸ್ವಲ್ಪ ಟ್ಯಾಂಗಿ ಅಥವಾ ಸ್ವೀಟ್ ಫ್ಲೇವರ್ ಇಷ್ಟ, ಸೊ ಹಾಗಾಗಿ ಆ್ಯಡ್ ಮಾಡಿಕೊಂಡೆ. ಸೊ ಈಗ ನೋಡಿ, ನಾವು ಏನು ಕಾಳನ್ನ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನ ಇವಾಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈ ಒಗ್ಗರಣೆಗೆ ಹಾಕ್ಕೊಂಡಾದಮೇಲೆ ಒನ್ ಟೂ ಮಿನಿಟ್ಸ್ ಅಷ್ಟು ಅದು ಮಿಕ್ಸ್ ಆಗಲಿ, ಸೊ ಬೇಯಕ್ಕೆ ಬಿಡಿ. ಸೊ ಈಗ ನೆಕ್ಸ್ಟ್ ನಾನು ಉದ್ಕಕ್ಕೆ ಏನು ಬೇಕು ಅಂತ ಸಕ್ ಕಟ್ಟನ್ನು ಸಪ್ರೇಟಾಗಿ ತೊಗೊಂಡಿದ್ನಲ್ಲ ಅದನ್ನ ಯು ಹಾಕೋಣ. ಸೊ ಇವಾಗ ಎಣ್ಣೆ ಹಾಕಿದೆ, ಒಂದು ಮೂರು ಚಮಚ ಹಾಕ್ಬಿಟ್ಟು ಸಾಸಿವೆ ಜೀರಿಗೆನ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಇವಾಗ ಒಂದೇ ಒಂದು ಸಣ್ಣ ಬ್ಯಾಡಗಿ ಮೆಣ್ಸಿನ್ಕಾಯಿ ತುಂಡನ್ನು ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ತುಂಡು ಏನಿಲ್ಲ, ಒಂಥರ ಒಳ್ಳೆ ಅರೋಮನ ನಮಗೆ ಕೊಡೋದ್ರಿಂದ ನಾನು ಹಾಕ್ತೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ ಅನ್ಬೇಕಾದ್ರೆ ಈ ಕಟ್ಟನ್ನು ಹಾಕ್ಸ್ಬಿಟ್ಟು ಹಾಕೊಂಬಿಟ್ಟು ಕುದ್ ಕುದಿಯೋಕ್ಕಿಡಿ. ಯಾಕೆ ನಾನು ಇದನ್ನು ಈ ರೀತಿ ಕುದಿಯೋಕೆ ಇಟ್ಬಿಟ್ಟು ಆಮೇಲೆ ಈ ಥರ ಬಳಸ್ಕೊತಿದ್ದೀನಿ ಅಂತಂದರೆ, ಇದರಿಂದ ನಮಗೆ ಮಧ್ಯಾಹ್ನ ತನಕನೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಮಗೆ ಒಂದೇ ಹೊತ್ತಿಗೆ ಸಾಕಪ್ಪ ಅನ್ನೋದಾದರೆ ಕಟ್ಟನ್ನು ಕುದಿಸೋ ಅವಶ್ಯಕತೆ ಇಲ್ಲ, ನಾವು ಹಾಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಊಟ ಮಾಡ್ಕೋಬೋದು. ಇಲ್ಲಪ್ಪ ಅನ್ನೋದಾದರೆ ನಮ್ಗೊಂದು ಸ್ವಲ್ಪ ಮಧ್ಯಾಹ್ನ ತನಕನೂ ಬೇಕು ಅನ್ನೋದಾದರೆ ಈ ರೀತಿ ಒಗ್ಗರಣೆಗೆ ಹಾಕ್ಕೊಂಡು ಕುದಿಸ್ಕೊಳ್ಳಿ. ನೀವು ಮಧ್ಯಾಹ್ನ ತನಕ ಅಥವಾ ಒಂದು ಸ್ವಲ್ಪ ಲ ಸಂಜೆ ತನಕನೂ ಯೂಸ್ ಮಾಡ್ಬೋದು. ಸೊ ಇವಾಗ ನೋಡಿ, ನಮ್ಮ ಮುದ್ದೆನೂ ರೆಡಿ ಆಯಿತು. ತಟ್ಟೆ ಒಳಗಡೆ <laughs> ಎಷ್ಟು ಚೆನ್ನಾಗಿ ಬಂದಿದೆ ಉದ್ಕ ಮುದ್ದೆ. ನೀವು ಬೇಕಿದ್ದರೆ ಕಟ್ಟೆನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾವೇನು ಬದನೆಕಾಯಿ ಬಜ್ಜಿ ಮಾಡಿದ್ವಲ್ಲ ಅದನ್ನು ಕೂಡ ಜಾಸ್ತಿಯಾಗಿ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನೀವು ಲೆಮನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಬೇಕಿದ್ದರೆ ಇದಕ್ಕೆ ಈರುಳ್ಳಿ ಆಮೇಲೆ ಸೌತೆಕಾಯಿನ ಹೆಚ್ಕೋಬೋದು, ಸೈಡ್ಸ್ ಆಗಿ ನೀವು ಯೂಸ್ ಮಾಡ್ಕೋಬೋದು. ಸೊ ಇದು ನಾವು ಮಾಡ್ಕೊಂಡಿರ್ತಕ್ಕಂತಹ ಕಾಳು ಪಲ್ಯ. ಈ ರೀತಿ ನೀವು ಮಾಡ್ಕೊಳ್ಳಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಬೇಳೆನೂ ಹಾಕೋಬೋದು, ಅಲಸಂದೆ ಕಾಳು ಸಿಕ್ಕಲಿಲ್ಲ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ಕಾಯಿ ಹಾಕೋದು ಮಾತ್ರ ಮರಿಬೇಡಿ, ಕಾಯೇ ಇದಕ್ಕೆ ತುಂಬ ರುಚಿ ಕೊಡುತ್ತೆ. ಸೊ ಇವಾಗ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಜೊತೆಗೆ ಉದ್ಕ ಮುದ್ದೆ ನಾವು ಮಾಡಿರ್ತಕ್ಕಂಥದ್ದು ರೆಡಿ ಆಯಿತು. ಇದಿಷ್ಟು ನಾನು ಮಾಡಿರ್ತಕ್ಕಂತಹ ಕರ್ನಾಟಕ ಟ್ರೆಡಿಷನಲ್ ಉದ್ಕ ಮುದ್ದೆ. ಇವಾಗ ಹೆಲ್ತ್ ಬೆನಿಫಿಟ್ಸ್ ಹೇಳೋದಾದರೆ, ಅಲಸಂದೆ ಕಾಳೊಳಗಡೆ ನಮಗೆ ಹೈ ಪ್ರೋಟೀನ್ ಇದೆ ಮತ್ತು ಹೈ ಫೈಬರ್ ಇರೋದ್ರಿಂದ
ದೇಹಕ್ಕೆ ತುಂಬ ಉಪಯುಕ್ತವಾಗಿದೆ. ಆಮೇಲೆ ಇದು ಇದು ಕೂಡ ನಮಗೆ ಬ್ಲಡ್ ಶುಗರ್ ಲೆವೆಲ್ನ ಮ್ಯಾನೇಜ್ ಮಾಡುತ್ತೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಪವರ್ ಕೂಡ ಇದೆ. ಇದು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನೇ ಇದ್ದರೂ ಕಡಿಮೆ ಮಾಡುತ್ತೆ.
ವೆಯ್ಟ್ ಲಾಸ್ ಮಾಡೋಕ್ಕಂತೂ ತುಂಬ ಒಳ್ಳೆ ಫುಡ್ ಇದು. ಆಮೇಲೆ ಏರ್ ಗ್ರೋತ್ ತುಂಬ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಅಂತ ಗೊತ್ತು. ಸೊ ಹಾಗಾಗಿ ಏರ್ ಗ್ರೋತ್ ಆಗೋಕ್ಕೂ ಕೂಡ ನಮಗೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು ಕಿರಕ್ಸಾಲೆ ಸೊಪ್ಪಿನ ಬೆನಿಫಿಟ್ಸ್ ಅಥವಾ ಕೀರೆ ಸೊಪ್ಪು ಅಂತ ಕರೀತಾರೆ.
ನಮಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಹೆಲ್ಪ್ ಮಾಡುತ್ತೆ. ಆಮೇಲೆ ಕೊಲೆಸ್ಟ್ರಾಲ್ ಕಡಿಮೆ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ಇದರಲ್ಲೂ ಕೂಡ rich in nutrients, digestion problem ಏನೇ ಇದ್ದರೂ ಕೂಡ ಕಂಟ್ರೋಲ್ ಮಾಡುತ್ತೆ.
ಆಮೇಲೆ weight management ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ಆಮೇಲೆ ಇಮ್ಯುನಿಟಿನ ಬೂಸ್ಟಪ್ ಮಾಡುತ್ತೆ.
ಇಷ್ಟು ಇದರ ಬೆನಿಫಿಟ್ಸು.
ಸ್ಕಿನ್ ರಿಲೇಟೆಡ್ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಬ್ಲಡ್ ಸರ್ಕ್ಯುಲೇಷನ್ಸ್ ಕೂಡ ಇಂಪ್ರೂವ್ ಮಾಡುತ್ತೆ. ಮತ್ತು ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟು ಲೋ ಕೊಲೆಸ್ಟ್ರಾಲ್ ಇರೋದ್ರಿಂದ ನಾವು ವೆಯ್ಟ್ನ ಮ್ಯಾನೇಜ್ಮೆಂಟ್ ಮಾಡ್ಬೋದು. ಇಷ್ಟು ಇವತ್ತಿನ ಟ್ರೆಡಿಷನಲ್ ಆ್ಯಂಡ್ ಕರ್ನಾಟಕದ ಸ್ಪೆಷಲ್ ಉದ್ಕ ಮುದ್ದೆ. ಇನ್ನೂ ಹೆಚ್ಚಾಗಿ ನನಗೆ ವೀಡಿಯೋಸ್ನ ಮಾಡೋಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Take care.